Mandya bus ಸ್ಟ್ಯಾಂಡಿಂದ 10 ಕಿಲೋಮೀಟ್ರು ಇಲ್ಲಿಗೆ. ಈ ಸ್ಟೇಟ್ ಹೈವೇಗೆ ಒಂದು 2.5 ಎಕರೆ ಜಮೀನು ಬಂದಿದೆ ಸೇಲ್ಗೆ. ಈ ರೋಡಿಂದ ಒಳಕ್ಕೆ ಒಂದು 12 ಅಡಿ ಜಾಗ ಐತೆ ಒಳಕ್ಕೆ ಹೋಗೋಕೆ ದಾರಿ. ಈ ಮನೆ ಇದೆಯಲ್ಲ, ಮನೆಯಿಂದ ಎಡಗಡೆಗೆ ಅಲ್ಲಿ ಕಲ್ಲು ಕಾಣ್ತಿದೆ ನೋಡಿ, ಒಂದು ಕಲ್ಲು ಕಾಣ್ತಿದೆಯಲ್ಲ, ಇಲ್ಲಿ ತನಕ 12 ಅಡಿ. ಒಂದು 30 ಅಡಿ ತನಕ ಒಳಕ್ಕೆ ಹೋದ್ಮೇಲೆ 20 ಅಡಿ ಮೇಲೆ ಸಿಗುತ್ತೆ ಒಳಕ್ಕೆ. ಅಲ್ಲಿ ತನಕ ಒಂದು 12 ಅಡಿ 13 ಅಡಿ ಹಂಗೆ ಸ್ವಲ್ಪ ಒಳಕ್ಕಾದಂಗೆ ಅಗಲಾಗೈತೆ ಜಾಗ. ಸ್ಟಾರ್ಟಿಂಗ್ ಎಂಟ್ರೆನ್ಸು 12 ಅಡಿ ನೋಡಿ. ಈ ರೋಡಿಂದ ಇಲ್ಲಿ 12 ಅಡಿ ಇದೆ ಜಾಗ ಒಳಕ್ಕೆ ಹೋಗೋಕೆ. ಅಲ್ಲೊಂದು ಮಿಸ್ಸಿನ ಮನೆ ಕಾಣ್ತಿದೆಯಲ್ಲ, ಅದ್ರ ಹಿಂದ್ಗಡೆ ಇದೆ ಜಮೀನು. ಇದೆಲ್ಲ ಅಲ್ಲಿಗೆ ಹೋಗೋಕ್ಕೋಸ್ಕರ ಜಮೀನಿಗೆ ದಾರಿ ಬಿಟ್ಕೊಂಡಿರೋದು ಇದು ನೋಡಿ. ಲೈಟ್ ಕಂಬದ ತನಕ ಮಾತ್ರ ಸ್ವಲ್ಪ ಚಿಕ್ಕ ರೋಡು, ಅಲ್ಲಿಂದ 20 ಅಡಿ ಮೇಲೆ ಸಿಗುತ್ತೆ, 25 30 ಅಡಿ ಅಷ್ಟಾಗಲ ಸಿಗುತ್ತೆ ನೋಡಿ. ಇಲ್ಲೆಲ್ಲ 30 ಅಡಿನೇ ಸಿಗುತ್ತೆ. ಇಲ್ಲಿಂದ ಒಂದಷ್ಟು ದೂರ ಅಲ್ಲೇ ನೋಡಿ ಸ್ಟೇಟ್ ಹೈವೇ ಅದೇ ನೋಡಿ. ಅಲ್ಲಿ ನಿಂತಿದ್ರಲ್ಲ ಅದೇ ಕಲ್ಲು. ಅಲ್ಲಿಂದ ಬಲಗಡೆಗೆ ಈ ಸೀಟ್ ಹಾಕಿದ್ರಲ್ಲ, ಅಲ್ಲಿಂದ ಎಡಗಡೆಗೆ ಇಷ್ಟು ಅಗಲ ಇದೆ. ಇಲ್ಲಿ ಒಳಕ್ಕೆ ಬತ್ತಾ ಬತ್ತಾ ಅಗಲಾಗದೆ ರೋಡು.
ಈ ಲೆವೆಲ್.
ಇಲ್ಲಿ ಕಬ್ಬು ಕಾಣ್ತಿದೆಯಲ್ಲ, ಇದ್ದೇ 2.5 ಎಕರೆ ಸ್ಕೋರ್ ಆಗೈತೆ ಜಾಗ ನೋಡಿ. ಹಿಂದೆ ತೆಂಗಿನ ಮರ ಕಾಣ್ತಿದೆಯಲ್ಲ, ಅಲ್ಲಿ ತನಕ ಲೆಫ್ಟ್ ಸೈಡ್ಗೆ ಆದಂಗೆ ಇನ್ನೂ ಒಂದು 30 ಅಡಿ ಉದ್ದ ಇದೆ. ಮಂಡ್ಯಕ್ಕೆ ನಿಯರ್ ಆಗಿರುವಂಥ ಜಾಗ ಸರ್ ಇದು. ನೇರ ಓನರ್ ಸಿಟ್ಟಿಂಗ್ ಇರುತ್ತೆ, ಕ್ಲಿಯರ್ ಡಾಕ್ಯುಮೆಂಟು. ಜಮೀನು ಮಾತ್ರ ಸೂಪರ್ ಆಗಿದೆ ಸರ್. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಓನರ್ ಜೊತೆ ನೇರ ಸಿಟ್ಟಿಂಗ್ ಇರುತ್ತೆ. ಒಂದು ಪ್ರೈಸಲ್ಲೂ ಕೂಡ ನೆಗೋಸಿಯಬಲ್ ಇದೆ ಅಂತ ಹೇಳಿದ್ದಾರೆ. Thank you.